N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಚಾಮುಂಡಿ ಬೆಟ್ಟಕ್ಕೆ ಬರುವಂತಹ ಭಕ್ತಾದಿಗಳೇ ಗಮನಿಸಿ, ದರ್ಶನದ ಟಿಕೆಟ್ ಎರಡು ಸಾವಿರ ರೂಪಾಯಿ. ಏನಿದು ಅಂತೀರಾ? ಹೌದು, ಚಾಮುಂಡಿ ಬೆಟ್ಟ ಅಂತ ಹೇಳಿದ್ರೆ ಮೈಸೂರು ಹಾಗೂ ಸುತ್ತಮುತ್ತಲಿನ ಜಿಲ್ಲೆಗಳಿಗೆ ನೆಚ್ಚಿನ ಆಧ್ಯಾತ್ಮಿಕವಾದಂತಹ ತಾಣ. ಸಾಕಷ್ಟು ಜನ ಚಾಮುಂಡಿಯ ದರ್ಶನವನ್ನ ಪಡೆಯೋದಕ್ಕೆ ದೇಶದ ಮೂಲೆ ಮೂಲೆಗಳಿಂದ ಬರ್ತಾರೆ. ಆದರೆ ಈಗ ಆಡಳಿತ ಮಂಡಳಿ ತೆಗೆದುಕೊಂಡಿರುವಂತಹ ನಿರ್ಧಾರಕ್ಕೆ ಸ್ಥಳೀಯರು ಪ್ರತಿಭಟನೆಯನ್ನ ನಡೆಸುವಂತಹ ಹಂತಕ್ಕೆ ಬಂದಿರುವಂಥದ್ದು. ಅಂದ್ರೆ ಈ ಚಾಮುಂಡಿ ಬೆಟ್ಟದಲ್ಲಿ ಆಷಾಢ ಶುಕ್ರವಾರದ ವಿಶೇಷ ದರ್ಶನದ ಪ್ಯಾಕೇಜ್ ಏನಿದೆ, ಎರಡು ಸಾವಿರ ರೂಪಾಯಿಗಳ ಟಿಕೆಟ್ ಬೆಲೆಯನ್ನ ನಿಗದಿ ಮಾಡಲಾಗಿರುವಂಥದ್ದು. ಈ ಒಂದು ನಿರ್ಧಾರವನ್ನ ಖಂಡಿಸಿ ಕರ್ನಾಟಕ ಸೇನೆಯ ಸದಸ್ಯರು ಮೈಸೂರಿನ ಹಳೆಯ ಜಿಲ್ಲಾಧಿಕಾರಿ ಕಚೇರಿಯ ಬಳಿಯಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ದೇವರ ದರ್ಶನಕ್ಕೆ ಸರ್ಕಾರ ಇಷ್ಟೊಂದು ದುಬಾರಿ ಬೆಲೆಯನ್ನ ವಿಧಿಸ್ತಾ ಇರುವಂಥದ್ದು ನಾಚಿಕೆಗೇಡಿನ ಕೃತ್ಯ ಅಂತ ಹೇಳಿ ಪ್ರತಿಭಟನಾಕಾರರು ಆಕ್ರೋಶವನ್ನ ಹೊರಹಾಕ್ತಾ ಇರುವಂಥದ್ದು. ಸರ್ಕಾರ ಒಂದು ಕೈಯಿಂದ ಹಣವನ್ನ ಕೊಡುವಂಥದ್ದು, ಇನ್ನೊಂದು ಕೈಯಿಂದ ದೇವರ ಹೆಸರಿನಲ್ಲಿ ಕಸಿದುಕೊಳ್ಳುವಂತಹ ಸಂಗತಿ ಏನಿದೆ, ಇದು ನಿಜವಾಗ್ಲೂ ಬೇಸರ ತರುವಂಥದ್ದು. ಹಾಗಾಗಿ ಇದೀಗ ಭಕ್ತಾದಿಗಳು ಹರಿಹಾಯ್ದಿದ್ದಾರೆ. ಎರಡು ಸಾವಿರ ರೂಪಾಯಿ ದುಬಾರಿ ಟಿಕೆಟ್ ಅನ್ನ ತಕ್ಷಣವೇ ರದ್ದುಗೊಳಿಸಬೇಕು. ಎಲ್ಲರೂ ಕೂಡ ಕಳೆದ ವರ್ಷ ಮಾಡಿದ ಹಾಗೆ ದರ್ಶನಕ್ಕೆ ಪ್ರವೇಶವನ್ನ ಹೊಂದುವಂತಹ ರೀತಿಯಲ್ಲಿ ಆಗ್ಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಇನ್ನು ಚಾಮುಂಡಿ ಬೆಟ್ಟದಲ್ಲೂ ಕೂಡ ಸಾಕಷ್ಟು ಸಮಸ್ಯೆಗಳಿರುವಂಥದ್ದು. ಪ್ರತಿಭಟನೆಯ ಸಂದರ್ಭದಲ್ಲಿ ಚಾಮುಂಡಿ ಬೆಟ್ಟದ ಇತರ ಸಮಸ್ಯೆಗಳ ಬಗ್ಗೆಯೂ ಕೂಡ ಎತ್ತಿ ತೋರಿಸಲಾಗಿದೆ. ಚಾಮುಂಡಿ ಬೆಟ್ಟದ ಸ್ಥಳೀಯ ನಿವಾಸಿಗಳಿಗೆ ಸರಿಯಾದ ಕುಡಿಯುವ ನೀರಿನ ಸೌಲಭ್ಯ ಕೂಡ ಇಲ್ಲ. ಪ್ರತಿ ಐದು ಅಥವಾ ಆರು ದಿನಗಳಿಗೆ ಒಮ್ಮೆ ಮಾತ್ರ ನೀರು ಸರಬರಾಜನ್ನ ಮಾಡಲಾಗತ್ತೆ. ವರ್ಷಗಳ ಹಿಂದೆ ಕುಡಿಯುವ ನೀರಿಗಾಗಿ ಹೊಸ ಪೈಪ್ಲೈನ್ ಯೋಜನೆ ಆರಂಭ ಆದರೂ ಕೂಡ ಅದು ಇನ್ನೂ ಕೂಡ ಪೂರ್ಣ ಆಗದೆ ಹಾಗೆ ಉಳಿದಿದೆ. ಇದು ಬೆಟ್ಟದಲ್ಲಿ ತೀವ್ರ ನೀರಿನ ಕೊರತೆಗೂ ಕೂಡ ಕಾರಣ ಆಗಿದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಇನ್ನು ಬೆಟ್ಟಕ್ಕೆ ದೈನಂದಿನ ಹಾಗೆ ಸಮರ್ಪಕ ನೀರು ಸರಬರಾಜು ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡಲಾಗ್ತಾ ಇದೆ. ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡುವಂತಹ ಪ್ರವಾಸಿಗರಿಗೆ ಉಚಿತ ಕುಡಿಯುವ ನೀರು, ಸುಸಜ್ಜಿತ ಶೌಚಾಲಯಗಳು ಹಾಗೆ ದರ್ಶನಕ್ಕೆ ಮೊದಲು ಧಾರ್ಮಿಕ ವಿಧಿವಿಧಾನಗಳನ್ನ ನಿರ್ವಹಿಸೋದಕ್ಕೆ ಹೊರಗಿನಿಂದ ಬರುವವರಿಗೆ ಸ್ನಾನದ ಸೌಲಭ್ಯಗಳು ಸೇರಿದಂತೆ ಸರಿಯಾದ ಮೂಲಭೂತ ಸೌಕರ್ಯಗಳ ಕೊರತೆಯನ್ನ ನೀಗಿಸಬೇಕು ಅಂತಲೂ ಹೇಳಲಾಗ್ತಾ ಇದೆ. ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಸೇವಾ ಶುಲ್ಕಗಳು ಹಠಾತ್ತನೆ ಮುನ್ನೂರು ರೂಪಾಯಿ ಇದ್ದಿದ್ದು ಐನೂರ ಐವತ್ತಕ್ಕೆ ಏರಿಕೆ ಮಾಡಿರೋದಕ್ಕೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ ಸ್ಥಳೀಯರು. ಹಿಂದಿನ ದರಗಳನ್ನ ಪುನಃ ಸ್ಥಾಪಿಸೋದಕ್ಕೆ ಈಗ ಹೆಚ್ಚಿಸಲಾಗಿರುವಂತಹ ಅಭಿಷೇಕ ಶುಲ್ಕವನ್ನ ಕೂಡ ತಕ್ಷಣವೇ ಕಡಿಮೆ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಿದ್ದಾರೆ. ಸರ್ಕಾರ ಈ ಹೋರಾಟಕ್ಕೆ ಯಾವ ರೀತಿ ಸ್ಪಂದಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಸ್ನೇಹಿತರೆ, ನೀವು ಕೂಡ ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಭೇಟಿಯನ್ನ ಕೊಟ್ಟಿದ್ರೆ, ಚಾಮುಂಡೇಶ್ವರಿಯ ದರ್ಶನವನ್ನ ಮಾಡಿದ್ರೆ ಅಲ್ಲಿನ ಸ್ಥಿತಿಗತಿಗಳ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.